ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ನಾಲ್ಕನೇ ಟಿ ಟ್ವೆಂಟಿ ಮ್ಯಾಚ್ನಲ್ಲಿ ಇಂಗ್ಲೆಂಡ್ ಸೋತಿದೆ. ಸೋತ ನಂತರ ಇಂಟರ್ವ್ಯೂನಲ್ಲಿ ಜೋಸ್ ಬಟ್ಲರ್ ಅವರು ಹೇಳಿದ್ದೇನು ಗೊತ್ತಾ? ಇದರೆಲ್ಲದರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಗೆ ಒಂದು ಲೈಕ್ನ ಮಾಡಿ. ನಾಲ್ಕನೇ ಟಿ ಟ್ವೆಂಟಿ ಮ್ಯಾಚ್ನಲ್ಲಿ ಮೊದಲು ಟಾಸ್ ಗೆದ್ದು ಬ್ಯಾಟಿಂಗ್ ಮಾಡಿದ ಟೀಮ್ ಇಂಡಿಯಾ ಸ್ಟಾರ್ಟಿಂಗಲ್ಲಿ ಅಷ್ಟೇನು ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿಲ್ಲ. ಅನಂತರ ಮಿಡಲ್ ಆರ್ಡರ್ನಲ್ಲಿ ಬಂದ ಹಾರ್ದಿಕ್ ಪಾಂಡ್ಯ ಹಾಗೂ ಶಿವಮ್ ದುಬೆ ಅವರು ಅಗ್ರೆಸಿವ್ ಆಗಿ ಆಡಿದ್ರು. ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಬಂತು. ಮ್ಯಾಚ್ನಲ್ಲಿ ಶಿವಮ್ ದುಬೆ ಹೆಲ್ಮೆಟ್ಗೆ ಬಾಲ್ ಬಿತ್ತು. ಐಸಿಸಿ ರೂಲ್ಸ್ ಪ್ರಕಾರ ಕನ್ಕಷನ್ ಸಬ್ಸ್ಟಿಟ್ಯೂಟ್ ಮಾಡಬಹುದು. ಈ ಅಡ್ವಾಂಟೇಜ್ನ ಇಂಡಿಯಾ ತಗೊಂಡಿದೆ. ಮ್ಯಾಚ್ ನಡಿಬೇಕಾದ್ರೆ ಬಟ್ಲರ್ ಅವರು ಏನು ಹೇಳಿರಲಿಲ್ಲ. ಮ್ಯಾಚ್ ಸೋತ ನಂತರ ಬಟ್ಲರ್ ಇಂಟರ್ವ್ಯೂನಲ್ಲಿ ಶಿವಮ್ ದುಬೆ ಬದಲಿಗೆ ಕನ್ಕಷನ್ ಸಬ್ಸ್ಟಿಟ್ಯೂಟ್ ಮಾಡಿದ್ದು ಮೋಸ ಅಂತ ಹೇಳಿದ್ದಾರೆ. ಇಂಡಿಯಾ ಏನ್ ಮಾಡಿದ್ದಾರೆ ಅಂದ್ರೆ Shivam Dube as a allrounder substitute ಆಗಿ ಬೌಲರ್ನ ಇಳಿಸಿದ್ದಾರೆ. ಇದು ತಪ್ಪು ಅಂತ ಬಟ್ಲರ್ ಇಂಟರ್ವ್ಯೂನಲ್ಲಿ ಹೇಳಿದ್ದಾರೆ. ಇದರ ಬಗ್ಗೆ ನಿಮ್ಗೆ ಅನಿಸುತ್ತೆ? ಇಂಡಿಯಾ ಸಬ್ಸ್ಟಿಟ್ಯೂಟ್ ಮಾಡಿದ್ದು ಸರಿನಾ? ಕಾಮೆಂಟ್ನಲ್ಲಿ ತಿಳಿಸಿ ಹಾಗೂ ವಿಡಿಯೋಗೆ ಒಂದು ಲೈಕ್ನ ಮಾಡಿ.